ನಾಪೋಕ್ಲು ಸಮೀಪದ ಚೆರಿಯಪರಂಬುವಿನ ಜನರಲ್ ಕೆಎಸ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಕೊಡವ ಕುಟುಂಬಗಳ ನಡುವೆ 2024ರ ಏಪ್ರಿಲ್ ತಿಂಗಳಲ್ಲಿ ನಡೆಯಲಿರುವ ಕುಂಡ್ಯೋಳಂಡ ಹಾಕಿ ಉತ್ಸವದ ಗ್ಯಾಲರಿ ನಿರ್ಮಾಣದ ಕಾಮಗಾರಿಗೆ ಕುಂಡ್ಯೋಳಂಡ ಕುಟುಂಬದ ಹಿರಿಯರಾದ ಕುಂಡ್ಯೋಳಂಡ ಸುಬ್ಬಯ್ಯ, ಪಂದ್ಯಾವಳಿಯ ನಿರ್ದೇಶಕ ಅಂಜಪರವಂಡ ಕುಶಾಲಪ್ಪ, ಕುಂಡ್ಯೋಳಂಡ ಹಾಕಿ ಉತ್ಸವದ ಅಧ್ಯಕ್ಷ ರಮೇಶ್ ಮುದ್ದಯ್ಯ ಚಾಲನೆ ನೀಡಿದರು. ಈ ಸಂದರ್ಭ ಮಾತನಾಡಿದ ಕುಂಡ್ಯೋಳಂಡ ಹಾಕಿ ಉತ್ಸವದ ಅಧ್ಯಕ್ಷ ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ, ಏಪ್ರಿಲ್ ತಿಂಗಳಲ್ಲಿ ನಡೆಸಲು ಉದ್ದೇಶಿಸಿರುವ ಹಾಕಿ ಹಬ್ಬಕ್ಕೆ ಕೊಡವ ಹಾಕಿ ಅಕಾಡೆಮಿಯವರು ಅನುಮತಿ ಕೊಟ್ಟ ಮೇರೆಗೆ ಕುಟುಂಬಸ್ಥರು ಸರ್ವ ಸಿದ್ಧತೆಯೊಂದಿಗೆ ನಾಪೋಕ್ಲುವಿನ ಕೆಪಿಎಸ್ ಶಾಲೆಯ ಅನುಮತಿ ಪಡ್ಕೊಂಡು ಚೆರಿಯಪರಂಬುವಿನ ಜನರಲ್ ಕೆಎಸ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಹಾಕಿ ಉತ್ಸವಕ್ಕೆ ಕ್ರೀಡಾಂಗಣದಲ್ಲಿ ಗ್ಯಾಲರಿ ನಿರ್ಮಾಣ ಮತ್ತು ಮೈದಾನದ ಪೂರ್ವ ಸಿದ್ಧತೆಗೆ ದೇವಾನು ದೇವತೆಗಳ ಆಶೀರ್ವಾದ ಪಡೆಯಲು ಪೂಜೆ ನೆರವೇರಿಸಿ ಚಾಲನೆ ನೀಡಿದ್ದೇವೆ. ಹಾಕಿ ಹಬ್ಬಕ್ಕೆ ಯಾವುದೇ ರೀತಿಯ ವಿಘ್ನ ಬಾರದ ಹಾಗೆ ಯಶಸ್ವಿಯಾಗಿ ನಡೆಸಲು ತೀರ್ಮಾನಿಸಲಾಗಿದೆ. ಈ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲು ಎಲ್ಲರೂ ಸಹಕಾರ ನೀಡುವಂತೆ ರಮೇಶ್ ಮುದ್ದಯ್ಯ ಮನವಿ ಮಾಡಿದರು.
ನಾಪೋಕ್ಲು ಕೆಪಿಎಸ್ಸಿ ಶಾಲೆಯ ಜನರಲ್ ತಿಮ್ಮಯ್ಯ ಸಭಾ ಕ್ರೀಡಾಂಗಣದಲ್ಲಿ ನಾವೆಲ್ಲ ಸೇರಿದ ಉದ್ದೇಶ, ಈ ವರ್ಷ ಏಪ್ರಿಲ್ ತಿಂಗಳು ನಡೆಯುವಂಥ ಹಾಕಿ ಹಬ್ಬಕ್ಕೆ ಅಕಾಡೆಮಿಯವರು ನಮಗೆ ಅನುಮತಿ ಕೊಟ್ಟ ಮೇಲೆ ಕುಂಡ್ಯೋಳಂಡ ಕುಟುಂಬಸ್ಥರು ಸರ್ವ ಸಿದ್ಧತೆಯೊಂದಿಗೆ ಇವತ್ತು ನಮ್ಮ ಕೆಪಿಎಸ್ ಶಾಲೆಯವರ ಅನುಮತಿಯ ಮೇರೆ ಇವತ್ತು ಈ ಶಾಲೆಯ ಕ್ರೀಡಾಂಗಣವನ್ನು ಇವತ್ತು ಗುದ್ದಲಿ ಪೂಜೆ ಮಾಡುವ ಮುಖಾಂತರ ಈ ಒಂದು ಉತ್ಸವಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಈ ಉತ್ಸವ ಮಾರ್ಚ್ ಅಂತ್ಯದಿಂದ ಏಪ್ರಿಲ್ ಅಂತ್ಯದವರೆಗೆ ನಡೆಯುವಂಥ ಒಂದು ಸಂದರ್ಭ ಇದೆ. ನಮ್ಮ ಇನ್ನೂ ದಿನಾಂಕ ನಿಗದಿ ಆಗಿಲ್ಲ. ಅದರಿಂದ ನಾವು ಇವತ್ತು ಗುದ್ದಲಿ ಪೂಜೆ ಮಾಡಿ ನಮ್ಮ ಗ್ಯಾಲರಿ ನಿರ್ಮಾಣ ಮತ್ತು ಮೈದಾನದ ಸಿದ್ಧತೆಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಪೂಜೆ ಮಾಡಿದ್ದೇವೆ. ದೇವರನ್ನು ಬೇಡಿಕೊಂಡು ಏನೇ ನಮ್ಮ ಈ ಹಬ್ಬಕ್ಕೆ ಯಾವುದೇ ಥರ ವಿಘ್ನ ಬಾರದಂಗೆ ಸರ್ವರ ಸಹಕಾರದೊಂದಿಗೆ ನಡೆಸುವಂಥ ಒಂದು ಉದ್ದೇಶ ಹೊಂದಿದ್ದೇವೆ. ಅದರಿಂದ ನಾವೆಲ್ಲ ಸೇರಿ ಇವತ್ತು ಪೂಜೆ ಮಾಡಿದ್ದೇವೆ. ಅಲ್ಲಿಗೆ ದೇವರ ದೇವತೆಗಳು ಆಶೀರ್ವಾದ ಕೊಡಬೇಕು ಅಂತ, ಹಾಗೆ ಎಲ್ಲ ನಮ್ಮ ಕೆಪಿಎಸ್ ಶಾಲೆಯ ಎಲ್ಲ ಸರ್ವ ಅಧಿಕಾರವೃಂದ ಹಾಗೂ ಪತ್ರಕರ್ತ ವೃಂದವರು, ಎಲ್ಲ ನಾಗರಿಕರು ನಮಗೆ ಸಹಕಾರ ಕೊಟ್ಟು ಈ ನಮ್ಮ ಹಬ್ಬವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ನಾವು ಕುಟುಂಬಸ್ಥರ ಪರವಾಗಿ ಸರ್ವರಲ್ಲಿ ವಿನಂತಿ ಮಾಡಿಕೊಂಡು ಈ ಒಂದು ಶುಭ ಕಾರ್ಯಕ್ಕೆ ಅಡಿ ಇಟ್ಟಿದ್ದೇವೆ.
ಈ ಸಂದರ್ಭ ಹಾಕಿ ಉತ್ಸವದ ಸಂಚಾಲಕ ಕುಂಡ್ಯೋಳಂಡ ದಿನೇಶ್ ಕಾರ್ಯಪ್ಪ, ಕಾರ್ಯದರ್ಶಿ ಬಿಪಿನ್ ಬೆಳ್ಯಪ್ಪ, ಖಜಾಂಚಿ ವಿಶು ಪೂವಯ್ಯ, ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಭಾರ ಪ್ರಾಂಶುಪಾಲರಾದ ವಿಶಾಲ, ಪ್ರಭಾರ ಉಪ ಪ್ರಾಂಶುಪಾಲರಾದ ಎಂಎಸ್ ಶಿವಣ್ಣ, ಶಿಕ್ಷಕಿ ಕೆಬಿ ಉಷಾರಾಣಿ, ಕುಂಡ್ಯೋಳಂಡ ಕುಟುಂಬದ ಸರ್ವ ಸದಸ್ಯರು ಮತ್ತಿತರರು ಪಾಲ್ಗೊಂಡಿದ್ದರು. ಪೂಜಾ ಕೈಂಕರ್ಯಗಳನ್ನು ಅರ್ಚಕರಾದ ಸೀತಾರಾಮ್ ನೆರವೇರಿಸಿಕೊಟ್ಟರು.
ಚೆನ್ನಾಗಿ ಇದು ಮೂಡಪ್ಪ ಎಲ್ಲ ಬರ್ತಿದೆಯಲ್ಲ?
Oh yes.